ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಮ್ಮ ಕಸ್ಟಮರು ಈ ಥರ ಬ್ಲೌಸು ಡಿಸೈನ್ ಮಾಡಿಕೊಡಿ ಅಂತ, ಸ್ಲೀವ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ದಾರೆ ನಮಗೆ. ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀರಿ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ, ಬೇಗನೆ ಮಾಡ್ಬೋದು. ಯಾವ ಥರ ಮಾಡ್ಬೋದು ಅಂತ ನಾನು ಹೇಳ್ತೀನಿ ನೋಡಿ. ನಾನು ತುಂಬ ಚೆನ್ನಾಗಿದೆ ಇದು ನೋಡಿ. ಸ್ಲೀವು ನಾನು ಹತ್ತುವರೆ ಇಂಚು ಉದ್ದ, ಎಂಟು ಇಂಚು ಅಗಲ ತೊಗೊಳ್ತೀನಿ ನಾನು. ಅಗಲ ತಗೊಂಡು ಮೇಲಿಂದ ಎರಡು ಮೂರು ಇಂಚಿಗೆ ಮಾರ್ಕ್ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಕೆಳಗಡೆ ಆರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಯು ಶೇಪ್ ಥರ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಂಡು ನಾನು ಆಗಲೇ ರೆಡಿ ಲೈನಿಂಗ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ಟಿಚಿಂಗ್ ಹಾಕ್ತೀನಿ, ರೆಡಿ ಸ್ಟಿಚಿಂಗ್ ಒಂದು. ರೆಡಿ ಸ್ಟಿಚಿಂಗ್ ಹಾಕೋದ್ರಿಂದ ಅದು ಅದು ನೆಕ್ಕು ನಾವು ಯಾವ ಥರ ಬೇಕಾದ್ರೂ ಹೊಲ್ಕೊಬೋದು ಸ್ಲೀವು. ನೋಡಿ ಎಲ್ಲ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು ವಿ ಶೇಪ್ ಥರ. ಒಂದು ಆಯ್ತು, ಈಗ ಇನ್ನೊಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ನಾನು. ತುಂಬ ಈಸಿ ಇದೆ ಇದು. ಇದು ಸೀರೆ ಬಂದು ಕಾಟನ್ ಸೀರೆ ಇದು. ಕಾಫಿ ಕಲರು ಮತ್ತು ಡಾರ್ಕು ಗೋಲ್ಡು ಮಿಕ್ಸಿಂಗ್ ಇದೆ ಇದು. ಇದರಲ್ಲಿ purple, green, maroon colours lines ಅಂದರೆ ಡಿಸೈನ್ಸ್ ಇದೆ, ಇದು ಬಾರ್ಡರ್ ಇದೆ. ಅದರಲ್ಲಿ ನಾನು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಇವಾಗ ನೋಡಿ ಎಲ್ಲ ಅದು ವಿ ಶೇಪ್ ಥರ ಮಾರ್ಕ್ ಮಾಡ್ಕೊಳ್ದೆ. ವಿ ಶೇಪ್ ಥರ ಮಾಡ್ಕೊಂಡು ಇವಾಗ ಅದು ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದು ನ್ಯಾಚ್ ಹೊಡ್ಕೊಂಡ್ರೆ ಅದೇನಾಗುತ್ತೆ, ಶೇಪ್ ನಾವು ಯಾವ ಥರ ಕಟ್ ಮಾಡಿರ್ತೀರೋ ಆ ಥರ ತಿರ್ಕೊಳ್ಳುತ್ತೆ ಅದು. ನೋಡಿ ಇವಾಗ ತಿರ್ಗೊಳ್ ಎರಡನ್ನೂ ಸ್ಲೀವ್ನ ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಸೀದಾ ಮಾಡಿಕೊಂಡು ನಾನು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಎಲ್ಲ ನಾನು. ಯಾಕಂದರೆ ನೆಕ್ಕು ನೆಕ್ಕಲ್ಲ ಬ್ಲೌಸು ಸ್ಲೀವು ಕರೆಕ್ಟಾಗಿ ರೆಡಿ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಅದು ನೆರಿಗೆ ಕೊಡಬೇಕಾಗತ್ತೆ. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ಹಿಂಗೆ ಹೊಲಿಯೋಕೆ ಹೋಗ್ತೀನಿ ಅಂದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ ಮಾಡ್ತಾಯಿದ್ದೀನಿ ಸ್ಲೀವೆಲ್ಲನೂ, ಮತ್ತು ಸ್ಲೀವ್ ಪೀಸು ಮತ್ತು ಲೈನಿಂಗ್ ಪೀಸು ಎರಡನ್ನೂ ಮಾರ್ಕ್ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚಿಂಗ್ ಅಂದರೆ ವಿ ಶೇಪನ್ನು ಕಟ್ ಮಾಡಿದ್ನಲ್ವ, ಅದನ್ನು ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಇದು ಗ್ರೀನ್ ಕಲರು ಫ್ರಿಲ್ ಬರುತ್ತೆ, ಮತ್ತು ಕಾಫಿ ಕಲರು ಬ್ಲೌಸ್ ಪೀಸು, ಮತ್ತು ಡಾರ್ಕ್ ಗೋಲ್ಡು ಬಾರ್ಡ್ರ್ ಇದೆ ಇದು. ಕಸ್ಟಮರ್ ನಮಗೆ ಗ್ರೀನ್ ಕಲರಲ್ಲಿ ಹೇಳಿದ್ರೆ ನಾನು ಎರಡು ಮೂರು ಕಲರ್ ಇದೆ ಅದರಲ್ಲಿ, ರೆಡ್ ಒಂದು, ಗ್ರೀನ್ ಒಂದು, ಮತ್ತು ಪರ್ಪಲ್ ಒಂದು, ಮೂರು ಕಲರ್ ಇದೆ ಅದರಲ್ಲಿ. ರೆಡ್ಡು ಮತ್ತು ಗ್ರೀನು ಸ್ವಲ್ಪ ಲೈನ್ಸು ದೊಡ್ಡದಾಗಿ ಕಾಣಿಸ್ತಾ ಇತ್ತು ಬಾರ್ಡ್ರಲ್ಲಿ. ಅದಕ್ಕೆ ಅವರು ನನಗೆ ಗ್ರೀನ್ ಕಲರೇ ಮಾಡಿಕೊಡಿ ಅಂತಂದರು. ನೋಡಿ ಇವಾಗೆಲ್ಲ ಆಯ್ತಿದ್ದು, ಲೈನಿಂಗೆಲ್ಲ ಸ್ಟಿಚಿಂಗ್ ಆಯಿತು ಸ್ಲೀವ್ದು. ಇವಾಗೆಲ್ಲ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದೆಲ್ಲ ರೆಡಿ ಆಯಿತು ಇವಾಗ, ಎರಡು ಸ್ಲೀವ್ ರೆಡಿ ಆಯಿತು. ಇದು green colour pocket blouse piece ಅಂತ ಬರುತ್ತೆ, ಅದ್ರಲ್ಲಿ ತೊಗೊಂಡಿದ್ದೀನಿ ನಾನು. ಅದು ಲೆಂತ್ ಸ್ಲೀವ್ ಲೆಂತ್ ನೋಡ್ಕೊಳ್ತೀನಿ ನಾನು. ಅವರಿಗೆ ಹನ್ನೊಂದು ಇಂಚಿದೆ ರೆಡಿ. ಸ್ಟಿಚಿಂಗ್ ಎಲ್ಲ ಹಾಕಿದ್ರೆ ಹತ್ತುವರೆ ಇಂಚಿಗೆ ಬರುತ್ತೆ. ನಾನು ಏನು ಮಾಡ್ತೀನಿ, ಹನ್ನೊಂದು ಇಂಚಲ್ಲಿ ನಾಲ್ಕು ಇಂಚ್ ಫೋಲ್ಡಿಂಗ್ ಹೋದರೆ ಏಳು ಇಂಚು ಏಳು ಇಂಚಲ್ಲಿ ನಾನು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ, ಒಂಬತ್ತು ಇಂಚ್ ತೊಗೊಳ್ತೀನಿ. ಒಂಬತ್ತು ಇಂಚ್ ತೊಗೊಂಡು ಎರಡು ಸ್ಲೀವ್ಗಲ್ವ ಒಂಬತ್ತು ಒಂಬತ್ತು ಇಂಚು ಲೆಂತ್ ತೊಗೊಳ್ತೀನಿ ನಾನು. ಲೆಂತ್ ತೊಗೊಂಡು ಏನು ಮಾಡ್ಕೊಳ್ತೀನಿ ನಾನು, ಸೆಂಟ್ರಿಗೆ ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಹೊಡ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಎರಡೆರಡು ಇಂಚಿಗೆ ಎರಡೆರಡು ಇಂಚಿಗೆ ಒಂದು ಐದೈದು ಮಾರ್ಕ್ ಮಾಡ್ಕೊಳ್ತೀನಿ. ಈ ಕಡೆ ಮುಂದೆ ಒಂದು ಐದು ಇಂಚು ಮತ್ತು ಹಿಂದೆ ಒಂದು ಐದು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಳ್ದಿರ ಮಾಡೋಕ್ಕೋದ್ರೆ ಏನಾಗ್ಬಿಡುತ್ತೆ, ಒಂದು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಫ್ರಿಲ್ಲು. ಆವಾಗ ನಮಗೆ ಎಷ್ಟು ತೊಗೊಳ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ನಾನು ಮಾಡಬೇಕು, ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಮಾರ್ಕ್ ಮಾಡ್ಕೊಂಡಾಗ ಆ ಮಾರ್ಕಿಂಗಿಗೆ ಫ್ರಿಲ್ ಇಟ್ಕೊಳ್ಬೇಕು ನಾವು. ಮಾರ್ಕಿಂಗಿಗೆ ಫ್ರಿಲ್ ಇಟ್ಕೊಂಡಾಗ ಅದು ಕ್ಲೀನಾಗಿ ನೋಡಿ ಈ ಥರ ಫ್ರಿಲ್ ಬರುತ್ತೆ. ಆಪೋಸಿಟ್ ಬರಬೇಕು, ಮುಂದೆ ಈ ಕಡೆಯಿಂದ ಒಂದು ಫ್ರಿಲ್ ಬರಬೇಕು ಮತ್ತು ಆ ಕಡೆಯಿಂದ ಒಂದು ಫ್ರಿಲ್ ಬರಬೇಕು. ನಾನು ಒಂದು ಸೈಡ್ ಫಸ್ಟು ಹೊಲ್ಕೊಂಡ್ಬಿಡ್ತೀನಿ ಫ್ರಿಲ್ ನೆರಿಗೆಲ್ಲ ಇಟ್ಕೊಂಡ್ಬಿಟ್ಟು ಆಮೇಲೆ ಈ ಕಡೆ ಇಟ್ಕೊಳ್ತೀನಿ ನಾನು. ಅಂದರೆ ನಾವು ಎಂಡಿಂಗಲ್ಲೂ ನೋಡ್ಕೊಳ್ಬೇಕು, ಸ್ಟಾರ್ಟಿಂಗಲ್ಲೂ ನೋಡ್ಕೋಬೇಕು ಮತ್ತು ಎಂಡಿಂಗಲ್ಲೂ ನೋಡ್ಕೊಳ್ಬೇಕು ನಾವು. ಹಂಗೆ ನೋಡ್ಕೊಂಡಾಗ ಇಲ್ಲ ನಾವು ಸ್ಟ್ರೈಟ್ ಸ್ಟ್ರೈಟಾಗಿ ಹೊಲ್ಕೊಳ್ಬಾರ್ದು, ಅದನ್ನು ಒಂದು ಸ್ವಲ್ಪ ಕ್ರಾಸಾಗಿ ಹೊಲ್ಕೊಳ್ಬೇಕು ನಾವು ಸ್ಟಾರ್ಟಿಂಗಲ್ಲಿ. ನಾವು ಸ್ಟ್ರೈಟಾಗಿ ಹೊಲ್ಕೊಂಡ್ರೆ ಅದು ನೆರಿಗೆ ಬರೋಲ್ಲ, ಸ್ಟ್ರೈಟ್ ನೆರಿಗೆ ಬಂದುಬಿಡುತ್ತೆ. ಇದು ಒಂಥರ ವಿ ಶೇಪ್ ಬರೋದ್ರಿಂದ ಕ್ಲೀನಾಗಿ ಸ್ವಲ್ಪ ಬಟ್ಟೆನ ಕ್ರಾಸಾಗೆ ಹೊಲ್ಕೊಳ್ ನೆರಿಗೆ ಇಟ್ಕೊಳ್ಬೇಕಾಗುತ್ತೆ ನಾವು. ನೋಡಿ ನೆರಿಗೆಲ್ಲ ಇಟ್ಕೊಂಡಿದ್ದು ಆಯ್ತು ಇವಾಗಿದು. ಇವಾಗ ನಾನು ನ್ಯೂಸ್ ಪೇಪರ್ ತೊಗೊಳ್ತೀನಿ. ನ್ಯೂಸ್ ಪೇಪರ್ ತೊಗೊಂಡು ಸ್ಲೀವ್ ಲೆಂತ್ ಎಷ್ಟಿದೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಂಡು ನಾನು ಎಷ್ಟು ನೆರಿಗೆ ಇಟ್ಕೊಳ್ಬೇಕು ಅಂತ ನೋಡಿಕೊಂಡು ಸ್ಲೀವ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ತೀನಿ. ವಿ ಶೇಪ್ ಥರ ಮಾರ್ಕ್ ಮಾಡ್ಕೊಳ್ತೀನಿ. ವಿ ಶೇಪ್ ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ತೀನಿ. ಅರ್ಧ ಇಂಚ್ ಏನಕ್ಕಂದರೆ ನಾವು ಅಟ್ಯಾಚಿಂಗ್ ಮಾಡ್ತೀರಲ್ವ, ಅದಕ್ಕೆ ಒಂದು ಅರ್ಧ ಇಂಚ್ ಕಟ್ ಮಾಡ್ಕೊಳ್ತೀನಿ ನೋಡಿ. ಕಟ್ ಮಾಡಿಕೊಂಡು ರೆಡಿ ಆಯಿತು. ಅದು ಯು ಶೇಪ್ ಥರ ಒಂಥರ ಮೇಲೆ ಅಗಲ ಕೆಳಗಡೆ ಸಣ್ಣ ಬಂದಿದೆ ನೋಡಿ. ಇವಾಗ ನೆರಿಗೆ ಇಟ್ಕೊಳ್ತೀನಿ. ಹಂಗಿದು ರೆಡಿ ಹೊಲ್ಕೊಂಡಿದ್ನಲ್ವ, ಮತ್ತು ಅದು ನ್ಯೂಸ್ ಪೇಪರ್ನ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿ ಅಲ್ಲಿ ಬ್ಲೌಸ್ ಗ್ರೀನ್ ಕಲರ್ ಪೀಸು ಸೆಂಟ್ರಲ್ಲಿ ಮಾರ್ಕ್ ನ್ಯಾಚ್ ಹೊಡಿರ್ತೀನಿ. ಆ ನ್ಯಾಚು ಮತ್ತು ಪೇಪರಲ್ಲಿ ನ್ಯಾಚು ಎರಡು ಸಮ ಬರಬೇಕು, ಸೇರ್ಕೋಬೇಕು ಸೆಂಟ್ರಿಗೆ ಅಂದ್ಬಿಟ್ಟು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ನೆರಿಗೆನ ಇಟ್ಕೊಳ್ತೀನಿ ನೋಡಿ. ಕ್ಲೀನಾಗಿ ಎಳ್ಕೊಳ್ಬೇಕಾಗತ್ತೆ, ಅದು ಒಂದೇ ಸಮ ಇರುತ್ತೆ, ಒಂದು ಲೂಸು ಒಂದು ಕಮ್ಮಿ ಬಂದುಬಿಡುತ್ತೆ. ಕ್ಲೀನಾಗಿ ಎಳ್ಕೊಂಡು ಮಾಡಬೇಕಾಗತ್ತೆ ನೋಡಿ. ಇದು ನಾನು ಆ ಕಡೆ ಇಟ್ಕೊಂಡಿದ್ದಾಯಿತು ನೆರಿಗೆ, ಮತ್ತು ಈ ಕಡೆ ಆಪೋಸಿಟ್ ಇಟ್ಕೊಳ್ತೀನಿ ನಾನು ನೋಡಿ. ಒಂದೊಂದೇ ನಿಧಾನಕ್ಕೆ ನೋಡಿಕೊಂಡು ಎಳ್ಕೊಂಡು ಇಟ್ಕೋಬೇಕಿದು ನೆರಿಗೆ. ಇದು ನಾವೇನಾದರೂ ಬೇಗ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಆಗಲ್ಲ, ಸ್ವಲ್ಪ ನಿಧಾನ ಇದ್ದರೂ ಸ್ವಲ್ಪ ಇದೇ ಮೈನು ಸ್ಲೀವಿಗೆ ಅಟ್ರಾಕ್ಷನ್ ಇರೋದ್ರಿಂದ ಚೆನ್ನಾಗಿ ಕಾಣೋದ್ರಿಂದ ನಾವು ಅದನ್ನೇ ಇಟ್ಕೊಳ್ಬೇಕಾಗ, ಅದನ್ನು ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ಬೇಕು, ಹೊಲ್ಕೊಳ್ಬೇಕು. ಮತ್ತು ನಾನು ನಾಲ್ಕು ಸೈಡೂ ಹೊಲ್ಕೊಂಡ್ಬಿಡ್ತೀನಿ ನಾನು. ಒಂದು ಸ್ಲೀವು ಫ್ರಿಲ್ ಆಯಿತು, ಇವಾಗ ಇನ್ನೊಂದು ಸ್ಲೀವ್ ಮಲ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೆರಿಗೆ ಆಪೋಸಿಟ್ ಈ ಕಡೆ ಒಂದು ಆ ಕಡೆ ಒಂದು ಇಟ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿದೆ. ಇದು ಕಾಟನ್ ಸ್ಯಾರಿ, ಇದು ಕಾಫಿ ಕಲರು ಅಲ್ಲ ಬುಟ್ಟಾಸ್ ಬಂದಿದೆ ಇವಾಗ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಫ್ರಿಲ್ಲು ಇಟ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇಟ್ಕೊಂಡು ಮೇಲೆಗಡೆ ಕೆಳಗಡೆ ಸಮ್ಮಾಗಿ ಎಳ್ಕೊಳ್ಬೇಕು. ಅದು ಎಳ್ಕೊಂಡು ನೋಡಿ ನೆರಿಗೆ ಇಟ್ಕೊಳ್ಬೇಕು. ಆ ಕಡೆ ನೆರಿಗೆ ಇಟ್ಕೊಂಡಿದ್ದೀನಿ, ಇವಾಗ ಈ ಕಡೆ ಇಟ್ಕೊಳ್ತಾ ಇದ್ದೀನಿ ನೋಡಿ.
ಆಮೇಲೆ ಇಟ್ಕೊಂಡಾದ್ಮೇಲೆ ಎಲ್ಲ ಆದಮೇಲೆ ಫುಲ್ಲು ಒಂದು ರೆಡಿ ಸ್ಟಿಚ್ ಹಾಕ್ಕೊಳ್ಬಿಡ್ತೀನಿ. ತುಂಬ ಚೆನ್ನಾಗಿದೆ ನೋಡ್ಕೊಳ್ಳಿ. ನೀವು ಒಂದು ಸತಿ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ನೀವು. ನೋಡಿ, ಸ್ಟಿಚಿಂಗೆಲ್ಲ ಆಯಿತು. ಇವಾಗೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಚ್ಚೆಲ್ಲ ನಮಗೆ ನೆಕ್ಸ್ಟ್ ಅದೇನು ಯೂಸ್ ಇಲ್ಲ, ಅದು ಕ್ಲೀನಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಎರಡು ಪ್ಲೇಸ್ ಎರಡು ಸ್ಲೀವ್ದು ಹೆರಿಗೆ ಆಯಿತು. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ಸೆಂಟ್ರಿಗೆ ಒಂದು ನ್ಯಾಚ್ ಹೊಡ್ಕೊಳ್ತೀನಿ ನಾನು. ಸೆಂಟ್ರಿಗೆ ನ್ಯಾಚ್ ಹೊಡ್ಕೊಂಡು ಅಟ್ಯಾಚ್ ಮಾಡ್ತೀನಿ ನಾನು. ನೋಡಿ ಇದು ಯಾವ ಥರ ಬಂದಿದೆ ಅಂತ ನೋಡಿ ಹೇಳಿ. ಈಗ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಸೆಂಟ್ರಿಗೆ ಇಟ್ಕೊಂಡು ಫ್ರಿಲ್ಲು ಸೆಂಟ್ರಿಗೆ ಬರಬೇಕು, ಆ ಥರ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ಒಂದಾಯಿತು, ಇನ್ನೊಂದು ಆಗ್ತಾಯಿದೆ ನೋಡಿ ಯಾವ ಥರ ಬಂದಿಲ್ಲ, ಫುಲ್ಲು ಫಿನಿಶ್ ಆಯಿತು ಇವಾಗ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಮುಂದೆ ಯಾವ್ಯಾವ ಥರ ವೀಡಿಯೋ ಹಾಕಬೇಕು ಅಂತ ಯೋಚನೆ ಯೋಚನೆ ಮಾಡ್ತೀನಿ. ನೋಡಿ ಇದು ಇದೆಲ್ಲ ಅಟ್ಯಾಚ್ ಮಾಡಿದ್ನಲ್ವ ಪೇಪರೆಲ್ಲನೂ, ಈಗ ಕಿತ್ತಾಕ್ತಾಯಿದ್ದೀನಿ ನೋಡಿ. ಯಾವ ಥರ ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ನಾನು ಹೊಸ ಹೊಸ ವೀಡಿಯೋನ ಹಾಕೋಕ್ಕೆ ನನಗೆ ಪ್ರೋತ್ಸಾಹ ಬರುತ್ತೆ. ಧನ್ಯವಾದಗಳು. Thank you all.